ನಮಸ್ಕಾರ ಸ್ನೇಹಿತರೆ, ನಾನೀಗ ಬಂದಿರೋ ವಿಷಯ ಏನಂದರೆ, ನನ್ನ ಹೆಸರು ಸಿ ಬಿ ನಾಗೇಶ್, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನಹೊಸಹಳ್ಳಿ ಅಂತ ಒಂದು ಹೋಬಳಿ ಗ್ರಾಮ. ಮತ್ತು ನಂದೇನಂದ್ರೆ ಅಹಿಂದ ಧ್ವನಿ, ಅಹಿಂದ ನಾಯಕ ಅಂತಾರೆ. ನಾನೀಗ ಹೇಳ್ತಿರೋ ವಿಷಯ ಏನಂದರೆ, ಅಂಬೇಡ್ಕರ್ ಸಂವಿಧಾನವನ್ನು ಯಾವುದ್ಯಾವುದಕ್ಕೆ ಬಳಸಿದರೆ ನಮ್ಗೆ ಒಳ್ಳೆಯದಾಗುತ್ತೆ ಅಂತ, ಆಮೇಲೆ ಅದನ್ನು ಬಳಸಿದರೆ ಯಾವುದರಿಂದ ನಮಗೆ ದುಷ್ಪರಿಣಾಮಗಳು ಬೀಳ್ತಾವಂತ. ಅಂಬೇಡ್ಕರ್ ಸಂವಿಧಾನವನ್ನು ಅಹಂಕಾರಕ್ಕೆ, ದರ್ಪಕ್ಕೆ, ದೌಲತ್ತಿಗೆ ಮತ್ತು ಅವರ ವೈಯಕ್ತಿಕ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಬಳಸ್ ಬಳಸಿದರೆ ಅದರಿಂದ ಕೆಡುಕುಂಟಾಗುತ್ತೆ, ಕೋಮು ಗಲಭೆ ಉಂಟಾಗುತ್ತೆ, ಕೋಮು ಸೌಹಾರ್ದತೆ ಆಗಲ್ಲ. ಮತ್ತು ಅಂಬೇಡ್ಕರ್ ಸಂವಿಧಾನವನ್ನು ಯಾವುದ್ಯಾವುದಕ್ಕೆ ಬಳಸಬೇಕು? ಅಂಬೇಡ್ಕರ್ ಸಂವಿಧಾನವನ್ನು ಶಿಕ್ಷಣಕ್ಕೆ ಬಳಸಬೇಕು, ಅಂಬೇಡ್ಕರ್ ಸಂವಿಧಾನವನ್ನು ಸವಲತ್ತುಗಳಿಗೆ ಬಳಸಬೇಕು, ಅಂಬೇಡ್ಕರ್ ಸಂವಿಧಾನವನ್ನು ಒಂದು ಸಮ ಮಾ ಸಮ ಮಾದರಿ ಸಮಾಜವನ್ನಾಗಿ ಮಾಡಲಿಕ್ಕೆ ಬಳಸಬೇಕು, ಅಂಬೇಡ್ಕರ್ ಸಂವಿಧಾನವನ್ನು ಶೋಷಿತರ ಹಕ್ಕುಗಳನ್ನು ಕೇಳಲಿಕ್ಕೆ ಬಳಸಬೇಕು, ಅಂಬೇಡ್ಕರ್ ಸಂವಿಧಾನವನ್ನು ಯಾರಿಗೆ ಸ ಯಾರು ಸರ್ಕಾರದಿಂದ ವಂಚಿತರಾಗಿದ್ದಾರೆ, ಯಾರು ಸರ್ಕಾರದ ಸವಲತ್ತುಗಳನ್ನು ವಿಫಲರಾಗಿದ್ದಾರೆ, ಸವಲತ್ತುಗಳಿಂದ ವಿಫಲರಾಗಿದ್ದಾರೆ ಅಂಥವ್ರಿಗೆ ಅಂಬೇಡ್ಕರ್ ಸಂವಿಧಾನವನ್ನು ಬಳಸಬೇಕು ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಯಾಕಂದರೆ ಇತ್ತೀಚೆಗೆ ಅಂಬೇಡ್ಕರ್ ಸಂವಿಧಾನವನ್ನು ದೌಲತ್ತಿಗೆ, ದಿಮಾಕಿಗೆ, ಆ ಸಂವಿಧಾನವನ್ನು ಬೇರೆ ಬೇರೆ ಇದಕ್ಕೆ ಬಳಸ್ತಾ ಇದ್ದಾರೆ. ಅತಿ ಹೆಚ್ಚು ಅಂಬೇಡ್ಕರ್ ಸಂವಿಧಾನವನ್ನು ಮಾತೆತ್ತಿದರೆ ಅಟ್ರಾಸಿಟಿಗೆ ಅದಕ್ಕೆ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಅವರ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸ್ತಾ ಇಲ್ಲ, ಅವರ ಕುಟುಂಬದ ಮಕ್ಕಳ ಒಂದು ಸ ನೌಕರಿಗೆ ಪ್ರಯತ್ನ ಮಾಡ್ತಾ ಇಲ್ಲ, ಅವರ ಕುಟುಂಬದ ಸರ್ವತೋಮುಖ ಅಭಿವೃದ್ಧಿಗೆ ಬಳಸ್ತಾ ಇಲ್ಲ. ಅಂಬೇಡ್ಕರನ್ನು ಸ್ವಾರ್ಥಕ್ಕೆ, ಈಗೋಕ್ಕೆ, ದೌಲತ್ತಿಗೆ, ದಿಮಾಕಿಗೆ ಬಳಸಿದರೆ ಯಾರು ಈ ರೀತಿ ಬಳಸ್ತಾರೆ ಅವರ ಅವನತಿಗೆ ಅವರೇ ಕಾರಣ ಅಂತ ನನ್ನೊಂದು ಅನಿಸಿಕೆ. ಇಷ್ಟು ಹೇಳಿ ನನ್ನ ಚಿಕ್ಕ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬುದ್ಧ, ಜೈ ಬಸವ, ಜೈ ಅಂಬೇಡ್ಕರ್.